ಸೊ ಈಗ ಇದ್ದ ಪ್ರಶ್ನೆ ಏನು? ಪ್ರಾಣಾಯಾಮ ಮಾಡುವಾಗ ಎಷ್ಟೊತ್ತು ಹೋಲ್ಡ್ ಮಾಡೋದು? ನಾನು 4 ಕೌಂಟ್ ಹೋಲ್ಡ್ ಮಾಡ್ಬೇಕಾ, 2 ಕೌಂಟ್ ಹೋಲ್ಡ್ ಮಾಡ್ಬೇಕಾ, ಹೇಗೆ ಅಂತ. ಸೊ ಫಸ್ಟ್ ಆಫ್ ಆಲ್ ಸರಿಯಾಗಿ ಉಸಿರಾಡೋದನ್ನ ಕಲ್ತ್ಕೊಳ್ಳೋಣ ಅಲ್ವಾ? ಈ ಪ್ರಾಣಾಯಾಮಕ್ಕೆ ಅಂತ ಹೋಗಿ ನಾವೆಲ್ಲ ಮಾಡೋದು ತುಂಬಾ ಒಳ್ಳೆ ವಿಷಯ. ನೀವು ಬೇಕಿದ್ರೆ ಒಂಚೂರು ಈಚೆ ಈಚೆ ಬಂದ್ಕೊಳ್ಳಿ. ಅಲ್ಲ ನೀವಲ್ಲ ಅವರು. ಸೊ ಪ್ರಾಣಾಯಾಮಕ್ಕೆ ಹೋಗೋ ಮೊದಲು ಉಸಿರಿನ ಸಿದ್ಧತೆ ಆಗ್ಬೇಕು. ಆಳವಾಗಿ ಇನ್ಹೇಲ್ ಮಾಡೋದು, ನಿಧಾನಕ್ಕೆ ಎಕ್ಸೇಲ್ ಮಾಡೋದು, with the movement of your abdomen. ಹೊಟ್ಟೆಯ ಚಲನೆಯನ್ನ ಮಾತ್ರ ಮಾಡ್ತಾ ಉಸಿರಾಡೋದು ಫಸ್ಟ್ ಕಲಿಬೇಕು. ಉಸಿರಾಟನೇ ತಪ್ಪಾಗ್ತಾ ಇದ್ರೆ ನಾವು ಎಷ್ಟು ಪ್ರಾಣಾಯಾಮ ಅಂತ ಮಾಡ್ತಿದ್ರು, ಈಗ ಎಷ್ಟೊಂದ್ ಜನ ಮಾಡ್ತಾರೆ ಹೀಗೆ. ಅಂದ್ರೆ ಅವರನ್ನ ಅಣಗಿಸ್ಲಿಕ್ಕೆ ಮಾಡ್ತಾ ಇರೋಂಥದ್ದಲ್ಲ, ನಾವೆಲ್ಲರೂ ತಪ್ಪು ಮಾಡೇ ಕಲ್ತಿರೋದು. ಯಾರು ಕಲಿಯಕ್ ಶುರು ಮಾಡಿದ ತಕ್ಷಣನೇ ಅಥವಾ ಇವಾಗ್ಲೂ ನಾವೆಲ್ಲರೂ ಪರ್ಫೆಕ್ಟ್ ಅಂತಲ್ಲ, ಯಾವಾಗ್ಲೂ ಕಲಿಕೆ ಅನ್ನೋದು ನಿರಂತರ. ನೀವ್ ಎಷ್ಟು ನಿಮ್ಮನ್ ಪರ್ಫೆಕ್ಟ್ ಅಂದ್ಕೊಂಡ್ರು ಮತ್ತೂ ಕಲಿಯಕ್ ಅವಕಾಶ ಇದ್ದೇ ಇರುತ್ತೆ. ಆದ್ರೆ ಬೇಸಿಕಲಿ ಪ್ರಾಣಾಯಾಮ ಅಂತ ಮಾಡೋಕ್ಕಿಂತ ಮೊದಲು ದಯವಿಟ್ಟು ಉಸಿರಿನ ಮೇಲೆ ಗಮನ ಕೊಡೋದು ಕಲೀರಿ. ಯಾವಾಗ್ಲೇ ಎಲ್ಲೇ ಸಮಯ ಸಿಕ್ಕಿದ್ರು ಕೂತು ಜಸ್ಟ್ ಯಾವ ರೀತಿಯಲ್ಲಿ ಈ ವಿಶ್ವ ಚೈತನ್ಯ ಉಸಿರನ್ನ ತನ್ನೊಳಗ್ ತಗೊಳ್ತಿದೆ ಅಂತ ನೋಡಿ. ಒಬ್ಬ ವ್ಯಕ್ತಿಗೆ ಹುಷಾರಿಲ್ದೆ ICUದಲ್ಲಿ ಇಟ್ಟಿದಾರಂತೆ, ವೆಂಟಿಲೇಟರ್ ಹಾಕಿದಾರಂತೆ ಅನ್ನೋದನ್ನ ಕೇಳ್ತೀರಾ ಸರ್ವೇ ಸಾಮಾನ್ಯವಾಗಿ. ಏನಾಗತ್ತೆ ಆಗ? ಯಾಕೆ ವೆಂಟಿಲೇಟರ್ ಅಲ್ಲಿ ಇರ್ತಾರೆ? ಯಾಕೆ ಅಂತಂದ್ರೆ ಆ ವೆಂಟಿಲೇಟರ್ ಸಪೋರ್ಟ್ ಇಂದ ಈ ಪ್ರಕೃತಿಯಲ್ಲಿರುವಂತಹ ಗಾಳಿಯನ್ನ ಅವರ ದೇಹದೊಳಗೆ ತೆಗೆದುಕೊಂಡು ಹೋಗೋ ಹಾಗೆ ವ್ಯವಸ್ಥೆ ಮಾಡಿಟ್ಟಿರ್ತಾರಲ್ಲ ಅಷ್ಟೆ. ಈ ವೆಂಟಿಲೇಟರ್ನ ಕೆಲಸ ನಮ್ಮ ನಿಮ್ಮೆಲ್ಲರ ಈ ದೇಹ ಆಲ್ರೆಡಿ ಮಾಡ್ತಾ ಇದೆ. ಬಟ್ ನಮಗೆ ಅಂತ ಒಂದೇನೋ ಸೀರಿಯಸ್ ಇನ್ಸಿಡೆಂಟ್ ಆಗೋ ತನಕ ಅದರ ಪ್ರಾಮುಖ್ಯತೆ ಗೊತ್ತಾಗೋದಿಲ್ಲ. ಹೇಗೆ ಎಷ್ಟು ಸುಂದರವಾದ ರೀತಿಯಲ್ಲಿ ಈ ಗಾಳಿಗೆ ನೋಡಿ, ಇಲ್ಲೇ ಹೋಗ್ಬೇಕಂತ ಹೆಂಗ್ ಗೊತ್ತಾಗತ್ತೆ, ಇದನ್ನ ಹಿಂಗೇ ತಗೋಬೇಕಂತ ಹೆಂಗ್ ಗೊತ್ತಾಗತ್ತೆ? ಅಂಡ್ ಭಗವಂತನ ಸೃಷ್ಟಿ ಎಷ್ಟು ಚೆನ್ನಾಗಿದೆ ಹೇಗ್ ಗೊತ್ತಾಗತ್ತೆ ಅಂತಂದ್ರೆ ಇಲ್ಲಿ ಪ್ರೆಷರ್ ವೇರಿಯೇಷನ್ ಆಗತ್ತೆ. ಹೇಗೆ ನೀವು ಬಲೂನಿಗೆ ಕಟ್ಟಿರ್ತೀರಲ್ಲ, ಬಲೂನ್ನ ಬಾಯಿ ತೆಗೆದ್ರೆ ಏನಾಗತ್ತೆ? ಗಾಳಿ ಹೊರಗಡೆ ಹೋಗತ್ತೆ. ಯಾಕೆ ಹೊರಗೆ ಹೋಗತ್ತೆ? ಅಲ್ಲಿ ಪ್ರೆಷರ್ ಡಿಫ್ರೆನ್ಸ್, ಬಲೂನನ್ನ ಒಳಗಿರುವಂತಹ ಪ್ರೆಷರಿಗೂ ಬಲೂನಿನ ಹೊರಗಡೆ ಇರುವಂತಹ ಪ್ರೆಷರಿಗೂ ವ್ಯತ್ಯಾಸ ಇರೋದ್ರಿಂದ ಬಲೂನ್ನ ಗಂಟು ಬಿಚ್ಚಿದ ತಕ್ಷಣ ಯಾರು ಹೇಳ್ಕೊಡ್ಬೇಕಂತಿಲ್ಲ, ಯಾರಾದ್ರೂ ರೂಟ್ ಮ್ಯಾಪ್ ಹಾಕೊಡ್ಬೇಕಾ ಬಲೂನಿಗೆ, ಒಳಗಿರೋ ಗಾಳಿಗೆ? ಇಲ್ಲ ಅಲ್ಲ, ತಾನಾಗಿ ಹೊರ ಹೋಗತ್ತೆ. ಅದೇ ರೀತಿ ಈ ನಮ್ಮ ದೇಹದ ಸೃಷ್ಟಿ ಎಷ್ಟು ಸುಂದರವಾಗಿ ಆಗಿದೆ ಅಂತಂದ್ರೆ, ಇಲ್ಲಿಂದ ಗಾಳಿ ಹೊರ ಹೋಗೋದಕ್ಕೂ ಹೊರಗಿಂದ ಗಾಳಿ ಒಳ ಬರೋದಕ್ಕೂ ಎರಡಕ್ಕೂ ಪದ್ಧತಿ ಇದೆ ಇಲ್ಲಿ.
ಬಲೂನಲ್ಲಾದ್ರೆ ಬಲೂನ್ ಒಳಗ್ ತುಂಬಿಸಿರೋದು ಹೊರಗೋಗತ್ತೆ, ತಾನಾಗಿ ಬಂದು ಬಲೂನ್ ಒಳಗ್ ತುಂಬ್ಕೊಳತ್ತಾ? ನೀವು ತುಂಬಬೇಕು. ಆದ್ರೆ ನಮ್ಮಲ್ಲಿ ಈ ಪ್ರೆಷರ್ ವೇರಿಯೇಷನ್ ಎಷ್ಟು ಬ್ಯೂಟಿಫುಲ್ ಆಗಿ ಮಾಡಿದಾನೆ ಆ ಭಗವಂತ ಅಂತಂದ್ರೆ, ತಾನಾಗಿ ಒಳಗಿರುವಂತಹ ಗಾಳಿ ಹೊರಗೂ ಹೋಗತ್ತೆ, ಹೊರಗಿರುವಂತಹ ಗಾಳಿ ಒಳಗೂ ತುಂಬಿಕೊಳ್ಳತ್ತೆ. ಮೊದಲು ಈ ಸೌಂದರ್ಯದಿಂದ ಕೂಡಿದ ಈ ಒಂದು ಪ್ರಕ್ರಿಯೆಯನ್ನ ಗಮನಿಸಿ, ಎಷ್ಟು ಸುಂದರವಾದದ್ದು. ಒಂದು ಕ್ಷಣ, ಒಂದು ನಿಮಿಷ ಈ ಪ್ರಕ್ರಿಯೆ ನಿಂತೋಯ್ತಂತಂದ್ರೆ ನಮ್ಮನ್ನ ಎಮರ್ಜೆನ್ಸಿ ಕೇರಿಗೆ ತಗೊಂಡು ಹೋಗ್ಬೇಕು. ಒಂದೇ ಒಂದು ಕ್ಷಣ ಕೂಡ ಅದನ್ನ ತಪ್ಪಿಸದೆ ನಿಮಗೋಸ್ಕರ ನಿಮ್ ದೇಹ ಇದ್ ಮಾಡ್ತಾ ಇದೆ. ಮೊದಲು ಉಸಿರಾಟ ಕಲ್ತ್ಕೋಬೇಕು. ಉಸಿರಾಟ ಕಲ್ತ್ಕೊಂಡು ಅದೇ ಒಬ್ಸರ್ವ್ ಮಾಡೋದ್ ಕಲ್ತ್ವಿ. ಒಬ್ಸರ್ವ್ ಮಾಡೋದ್ ಕಲ್ತಾದ್ಮೇಲೆ ಉಸಿರನ್ನ ದೀರ್ಘವಾಗಿ ಹೊರ ಹಾಕೋದ್ ಕಲಿಬೇಕು ಫಸ್ಟ್. ಅಂದ್ರೆ ಈಗ ನಾವು 1 2 3 4 ಕೌಂಟ್ ಹೇಳತನ ಉಸಿರು ತಗೊಂಡ್ರೆ 1 2 3 4 5 6 7 8 ಹೀಗೆ 4ಕ್ಕಿಂತ ಹೆಚ್ಚು ಕೌಂಟ್ ಎಕ್ಸಲೇಷನ್. ಉದಾಹರಣೆಗೆ ಈಗ ನೀವೆಲ್ಲ ಒಮ್ಮೆ ಇನ್ಹೇಲ್ ಮಾಡಿ ನೋಡೋಣ. ನಾ 1 2 3 4 ಹೇಳ್ತೀನಿ, ಇನ್ಹೇಲ್ ಮಾಡಿ. ಆಮೇಲೆ ಎಕ್ಸೇಲಿಗೂ ಕೌಂಟಿಂಗ್ ಕೊಡ್ತಾ ಹೋಗ್ತೀನಿ. ನಾ 1ರಿಂದ ಹೇಳ್ತೀನಿ, 10 16 ತನಕ ಹೇಳ್ತೀನಿ. ಯಾರ್ಯಾರಿಗೆ ಯಾವ್ಯಾವ ಸಂಖ್ಯೆ ತನಕ ಎಕ್ಸೇಲ್ ಮಾಡಕ್ಕಾಯ್ತು ಅಂತ ನನ್ಗೆ ಹೇಳ್ಬೇಕು ಆಮೇಲೆ, ಆಯ್ತಾ? ಓಕೆ, ಇನ್ಹೇಲ್ ಮಾಡಿ ಫಸ್ಟ್. ಮೊದಲು ಒಂದೆರಡು ನಾರ್ಮಲ್ ಬ್ರೀದಿಂಗ್ ಮಾಡ್ಕೊಳ್ಳಿ, ಪ್ರಿಪೇರ್ ಆಗಿ ದೇಹ ಪ್ರಿಪೇರ್ ಮಾಡ್ಕೊಳ್ಳಿ. ಎಸ್, ಇವಾಗ ಆಳವಾಗಿ ಉಸಿರನ್ನು ಒಳ ತೆಗೆದುಕೊಳ್ಳಿ. 1 2 3 4. ನಿಧಾನಕ್ಕೆ ಉಸಿರನ್ನು ಹೊರ ಹಾಕಿ. 1 2 3 4 5 6 7 8 9 10 11 12 13 14 15 16. ಪ್ರೊಬ್ಯಾಬ್ಲಿ ಎಲ್ಲರದು ಮುಗೀತು ಅನ್ಸುತ್ತೆ. ಸರಿ, ಯಾರ್ಯಾರಿಗೆ ಯಾವ್ಯಾವ ಸಂಖ್ಯೆಯಲ್ಲಿ ಮುಗೀತು ಉಸಿರು? ಉಸಿರನ್ನು ಹೊರ ಹಾಕೋದು 14. ವಂಡರ್ಫುಲ್. ನೋಡಿ, ರೆಗ್ಯುಲರ್ ಪ್ರಾಕ್ಟೀಸ್ ಮಾಡೋರಲ್ಲಿ 14ರ ತನಕ ತಗೊಂಡಿದ್ದು ಉಸಿರೆಷ್ಟು? 4. ಹೊರ ಹಾಕಿದ್ದೆಷ್ಟು? 14 ಕೌಂಟ್. ಡ್ಯೂರೇಷನ್ ಅಲ್ಲಿ ವ್ಯತ್ಯಾಸ. ನಿಮ್ಮದೆಷ್ಟು? 9.
ತಗೊಂಡಿದ್ದು 6 ಏನಾಯ್ತು, ಬಿಟ್ಟಿದ್ದು 18.
ಹಾ ಹಾ, ಒಳ್ಳೇದಾಯ್ತು. ನಿಮ್ದು 10 6 10 6.
ನಾವು ಉಸಿರು ತಗೊಂಡು ನೀವು ಹೇಳೋ ತನಕ ಉಸಿರು ಹೊರಗಡೆ ಹಾಕಿ.
ಹಾ, ಓ ಫುಲ್ 16 ಹಾಕಿದ್ರಿ. ಓಕೆ, ನೀವು ಫುಲ್ ಹಾಕಿದ್ರಿ. ಎಷ್ಟು?
ಮಾಡಿಲ್ಲ.
ಮಾಡ್ಲೇ ಇಲ್ಲ. ಸರಿ, ಓಕೆ, ತೊಂದರೆ ಇಲ್ಲ. ಹೀಗೆ ನಮ್ಮ ದೇಹದಲ್ಲಿ ನಾವು ಮೊದಲು ರೂಢಿ ಪ್ರಾಣಾಯಾಮಕ್ಕಿಂತ ಮೊದಲು ರೂಢಿ ಮಾಡ್ಕೊಳ್ಬೇಕಾಗಿದ್ದೇನು, ಉಚ್ಛ್ವಾಸಕ್ಕಿಂತ ನಿಶ್ವಾಸವನ್ನ ಉದ್ದ ಮಾಡೋದನ್ನ ಫಸ್ಟ್ ಕಲಿಬೇಕು.
ಗೊತ್ತಾಯ್ತಾ? ಪ್ರತಿ ಸತಿ ಹಿಂಗ್ ನಾರ್ಮಲ್ ಕೂತಾಗ ಕೂಡ ಎಷ್ಟೊತ್ತು ಇನ್ಹೇಲ್ ಮಾಡ್ತಿರೋ ಅದಕ್ಕಿಂತ ನಿಧಾನಕ್ಕೆ ಕಾನ್ಶಿಯಸ್ಲಿ ಪ್ರಜ್ಞಾಪೂರ್ವಕವಾಗಿ ನಿಧಾನವಾದ ಉಸಿರನ್ನ ಮಾಡೋದು ಕಲಿಬೇಕು. ಇದಾದ್ಮೇಲೆ ನೆಕ್ಸ್ಟ್ ಸ್ಟೆಪ್ ಅಲ್ಲಿ ಕುಂಭಕ ಕಲಿಯೋದು. ನಾರ್ಮಲ್ ಬ್ರೀದಿಂಗ್ ಅಲ್ಲಿ ಇನ್ನು ನಾವು ಪ್ರಾಣಾಯಾಮಕ್ಕೆ ಹೋಗೇ ಇಲ್ಲ ನೋಡಿ. ಪ್ರಾಣಾಯಾಮ ಅನ್ನೋದು ಈಗ ನಾನು ಸುಮ್ನೆ ಈಗ ಎಲ್ರು ಎಲ್ಲಾ ಕಡೆನೂ ಓ ಪ್ರಾಣಾಯಾಮನ ಎಲ್ಲರೂ ಗೊತ್ತು ಗೊತ್ತು ಅಂತ ನಾವು ಮಾಡ್ತೀವಿ, ಅಥವಾ ನಾವು ಎಷ್ಟೊಂದ್ಸತಿ ಈ ಪ್ರಾಣಾಯಾಮ ಮಾಡಿ ಈ ಪ್ರಾಣಾಯಾಮ ಮಾಡಿ ಅಂತ ಹಾಕಿರ್ತೀವಿ, ವಿಡಿಯೋ ನೋಡಿ ನೀವು ಮಾಡ್ತೀರಾ. ಆದ್ರೆ ನಿಜವಾಗಿ ಹೇಳೋದಾದ್ರೆ ಪ್ರಾಣಾಯಾಮ ಅನ್ನೋದು ಒಂದು ಸಿದ್ಧಿ, ಅದು ಸಾಧನೆ ತುಂಬಾ ಇದೆ. ಬರೀ ಪ್ರಾಣಾಯಾಮ ಅನ್ನೋ ಒಂದು ವಿಷಯದಲ್ಲಿ ನೀವೆಲ್ಲ PhD ಮಾಡ್ಬೋದು, ಅಷ್ಟೊಂದಿದೆ ಕಲಿಯೋದಕ್ಕೆ. ಅಷ್ಟು ಸುಮ್ನೆ ಮೂಗಲ್ಲಿ ಇಲ್ಲಿ ಗಾಳಿ ತಗೊಂಡೆ ಇಲ್ಲಿ ಗಾಳಿ ಬಿಟ್ಟೆ ಅದು ಪ್ರಾಣಾಯಾಮ ಅಂತ ಅಲ್ಲ, ತುಂಬಾ ಅದ್ಭುತವಾದ ಒಂದು ವಿಜ್ಞಾನ ಅದು, ಆಯ್ತಾ? ಸೊ ಪ್ರಾಣಾಯಾಮದ ಸಿದ್ಧತೆಯಲ್ಲಿ ಮೊದಲು ಉಸಿರನ್ನ ಗಮನಿಸೋದ್ ಕಲ್ತ್ವಿ, ಆಮೇಲೆ ಉಸಿರನ್ನ ತೆಗೆದುಕೊಳ್ಳೋಕ್ಕಿಂತ ಹೆಚ್ಚು ದೀರ್ಘವಾಗಿ ಉಸಿರನ್ನ ಹೊರ ಹಾಕೋದನ್ನ ಕಲ್ತ್ವಿ, ಕೊನೆಯದಾಗಿ ಉಸಿರನ್ನ ಮಧ್ಯದಲ್ಲಿ ಅಂದ್ರೆ ಉಚ್ಛ್ವಾಸ ಮತ್ತು ನಿಶ್ವಾಸದ ಮಧ್ಯದಲ್ಲಿ ಉಸಿರನ್ನ ಹಿಡಿದಿಡೋದನ್ನ ಕಲಿಬೇಕು. ಇನ್ನೂ ನಾವು ಪ್ರಾಣಾಯಾಮಕ್ಕೆ ಹೋಗಿಲ್ಲ, ಉಸಿರಲ್ಲೇ ಇದ್ದೀವಿ. ಇವಾಗ ಮಾಡೋಣ. 1 2 3 4 ಅನ್ನೋ ಕೌಂಟ್ ಅನ್ನ ಕೊಡ್ತೀನಿ, ಇನ್ಹೇಲ್ ಮಾಡಿ. 4 ಕೌಂಟ್ ಇನ್ಹೇಲ್ ಮಾಡಿ ಸಾಕು. ಇನ್ಹೇಲೇಷನ್ ಇನ್ನ ಎಕ್ಸೇಲ್ ಇನ್ನು ಎಕ್ಸ್ಟೆಂಡ್ ಮಾಡೋ ಅಗತ್ಯ ಇಲ್ಲ. 4ಕ್ಕೆ ಮಾಡಿ. ಆಮೇಲೆ ಹೋಲ್ಡ್ ಮಾಡಕ್ಕೂ ನಿಮ್ಮ ನಿಮ್ಮ ಕೆಪಾಸಿಟಿಗೆ ಅನುಗುಣವಾಗಿ ಹೋಲ್ಡ್ ಮಾಡಿ. ಅಲ್ಲಿ ಒಂದು ಕೌಂಟ್ ಆದ್ರೆ ಒಂದೇ ಕೌಂಟ್ ಹೋಲ್ಡ್ ಮಾಡಿ, 2 ಕೌಂಟ್ ಆದ್ರೆ 2 ಕೌಂಟ್, 3 ಆದ್ರೆ 3, ಎಷ್ಟಾಗತ್ತೆ ಅಷ್ಟು. 4, 6, 8. ಆ ಹೋಲ್ಡ್ ಆದ ನಂತರದಲ್ಲಿ ಎಕ್ಸೇಲ್ ಮಾಡಬೇಕು. ಅಂಡ್ ಎಕ್ಸಲೇಷನ್ ಉಚ್ಛ್ವಾಸಕ್ಕಿಂತ ಉದ್ದ ಇರಬೇಕು. ಉದಾಹರಣೆಗೆ 4 ಕೌಂಟ್ ಇನ್ಹೇಲ್ ಮಾಡಿದೆ ನಾನು, 4 ಕೌಂಟು ಹೋಲ್ಡ್ ಮಾಡಿದೆ ಅಂತ ಇಟ್ಕೊಳ್ಳೋಣ. ಎಕ್ಸೇಲ್ ಮಾಡುವಾಗ ಒಂದೇ ಸತಿ ಪಟ್ ಅಂತ ಬಿಟ್ಬಿಡೋದಲ್ಲ, ನಿಶ್ವಾಸದಲ್ಲಿ 1 2 3 4ಕ್ಕಿಂತ ಅಂತೂ ಹೆಚ್ಚಿರ್ಬೇಕು. ಅದು 5 ಆಗ್ಬೋದು, 6 ಆಗ್ಬೋದು, 7 ಆಗ್ಬೋದು, 8 ಆಗ್ಬೋದು, ಅದಕ್ಕೂ ಹೆಚ್ಚಾಗ್ಬೋದು, ನಿಮ್ಮ ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ. ಮತ್ತೆ ಇಲ್ಲಿ ಯಾರು ಒಬ್ಬರಿಗೊಬ್ಬರು ಕಾಂಪಿಟೇಷನ್ ಬೀಳೋ ಅಗತ್ಯ ಇಲ್ಲ. ಯಾರು ಹೆಚ್ಚಿಗೆ ಹೇಳಿದ್ರು ಅವ್ರು ಬೆಸ್ಟು, ಯಾರು ಕಮ್ಮಿ ಹಂಗೆ ಎಂತ ಇಲ್ಲ. ನಿಮಗೆ ನೀವೇ ಕಾಂಪಿಟೇಷನ್. ನಿಮಗೆ ಇವತ್ತೆಷ್ಟು ಮಾಡ್ಲಿಕ್ಕಾಗಿದೆ, ನಾಳೆ ಇದಕ್ಕಿಂತ ಹೆಚ್ಚು ಮಾಡಿದ್ರೆ ಆಯ್ತು ಅಷ್ಟೇ ಗೆಲುವು. ಬೇರೆಯವ್ರಕ್ಕಿಂತ ಏ ನಾನ್ ಬಾರಿ ಏನೋ ಇಷ್ಟೊತ್ತು ಇಟ್ಕೊಂಡ್ಬಿಟ್ಟೆ, ನಾನ್ ಗ್ರೇಟು, ಹಂಗೆಲ್ಲ ಹಠಕ್ ಬಿದ್ದು ಮಾಡೋದ್ ಬೇಡ. ಇಲ್ಲಿ ಕಾಂಪಿಟೇಷನ್ ಯಾರ ಜೊತೆ? ನಿಮ್ಮ ಜೊತೆಗೆ ನಿಮ್ಮ ಕಾಂಪಿಟೇಷನ್. ಯಾಕಂದ್ರೆ ಆರೋಗ್ಯ ಹೆಚ್ಚು ಕಡಿಮೆ ಆದಾಗ ಅನುಭವಿಸೋದ್ ಯಾರು? ನಾವೇ. ನಮ್ಮ ಆರೋಗ್ಯಕ್ಕೆ, ನಮ್ಮ ಖುಷಿಗೆ, ನಮ್ಮ ನೋವಿಗೆ ಎಲ್ಲದಕ್ಕೂ ಜವಾಬ್ದಾರರು ನಾವೇ. ಸೊ ನಮ್ಮ ಕಾಂಪಿಟೇಷನ್ ಯಾವತ್ತಿದ್ರೂ ನಮ್ಮ ಜೊತೆಗೆ ಮಾತ್ರ ಇರ್ಬೇಕು. ಸೊ ಕಾಂಪಿಟೇಷನ್ ಅಂತ ಮಾಡಬೇಡಿ, ನಿಮ್ಮ ಸಾಮರ್ಥ್ಯವನ್ನ ಅರ್ಥೈಸಿಕೊಳ್ಳಿಕ್ಕೆ ಮಾಡೋದಿದನ್ನು, ಸರಿನಾ? ಓಕೆ, ಒಂದೆರಡು ನಾರ್ಮಲ್ ಬ್ರೀದಿಂಗ್ ಮಾಡ್ಕೊಳ್ಳಿ. ನೇರವಾಗಿ ಕೂತ್ಕೊಳ್ಳಿ, ಕೈಗಳಲ್ಲಿ ಚಿನ್ಮುದ್ರೆಯನ್ನ ಇಟ್ಕೊಳ್ಳಿ, ತೊಂದರೆ ಇಲ್ಲ, ಸಪೋರ್ಟಿವ್ ಆಗಿರುತ್ತೆ.
ನಿಧಾನಕ್ಕೆ ಉಸಿರನ್ನ ಒಳ ತೆಗೆದುಕೊಳ್ಳಿ. 1, 2, 3, 4. ಉಸಿರನ್ನ ಹಿಡಿದಿಟ್ಕೊಳ್ಳಿ. 1, 2, 3, 4, 5, 6, 7, 8. ನಿಧಾನಕ್ಕೆ ಹೊರ ಹಾಕಿ. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20. ನಾನಿಲ್ಲಿ ಹೇಳಿದ್ ಯಾಕೆ ಅಂತಂದ್ರೆ ಇಲ್ಲಿ ಎಲ್ಲಾ ಸಾಮರ್ಥ್ಯದವರು ಇದ್ದೀರಲ್ವಾ, ಹಾಗಾಗಿ ನಾನು ಹೆಚ್ಚಿಗೆ ಸಂಖ್ಯೆ ಹೇಳಿದೆ. ಎಲ್ರು ಇಷ್ಟೇ ಹೊತ್ತು ಮಾಡ್ಬೇಕಂತಿಲ್ಲ, ಅಥವಾ ಇಲ್ಲಿ ವಿಡಿಯೋ ನೋಡೋರು ಫಸ್ಟ್ ಟೈಮ್ ಉಸಿರಿನ ಬಗ್ಗೆ ಪ್ರಾಕ್ಟೀಸ್ ಮಾಡೋರು ಇಷ್ಟೊತ್ತು ಉಸಿರು ಹಿಡಿಬೇಕಂತ ಏನಿಲ್ಲ. ನಾನು ಇಲ್ಲಿ ಈ ತರ ಜಾಸ್ತಿ ಸಮಯ ಹೇಳಿದ್ದು ಎಲ್ಲರಿಗೂ ಅನುಕೂಲ ಆಗ್ಲಿ, ಅಂದ್ರೆ ಜಾಸ್ತಿ ಇಟ್ಕೊಳ್ಳೋರಿಗೂ ಕೌಂಟಿಂಗ್ ಸಿಗ್ಲಿ ಅಂತ. ಯಾರ್ಯಾರಿಗೆ ಎಷ್ಟೆಷ್ಟು ಹೊತ್ತು ಹೋಲ್ಡ್ ಮಾಡಿದ್ರಿ?
ಒಂದು 5 ಸತಿ. 5 ಸತಿ.
5 ಸತಿ ಹೋಲ್ಡ್ ಮಾಡಿ, ಹೊರಗೆ ಬಿಟ್ಟಿದ್ದು 15 ಸತಿ.
15 ಸತಿ.
Very good.
5 ಸತಿ.
5 ಸಲ ಹೋಲ್ಡ್ ಮಾಡಿದ್ರಿ, 8 ಕೌಂಟು ಹೊರಗೆ ಬಿಟ್ರಿ. ಸರಿ,
ಈ ಕೌಂಟ್ ಮಾಡೋಷ್ಟು ಹೋಲ್ಡ್ ಮಾಡ್ಕೊಂಡು ಮತ್ತೆ 12 ಹೊತ್ತು.
ಹಾ, 12 ತನಕ ಆಯ್ತು. ತುಂಬಾ ವಂಡರ್ಫುಲ್, ಇದು ಚೆನ್ನಾಗಿ ಆಗ್ತಾ ಇರೋದು. ಫುಲ್ ಆಗಿ ನೀವು ಹೋಲ್ಡು ಮಾಡಿದ್ರೆ ಎಕ್ಸೈಲು ಮಾಡಿದ್ರಿ. Very good.
5 9.
5 9 ನೋಡಿ, ಇದು ಫಸ್ಟ್ ಇದನ್ನ ಪ್ರಾಕ್ಟೀಸ್ ಮಾಡಬೇಕು ಆಯ್ತಾ. ಪ್ರಾಣಾಯಾಮ ನಂತರ ಇದನ್ನ ಚೆನ್ನಾಗಿ ಮಾಡ್ತಾ ಬಂದ್ರೆ ಇದರ ಡ್ಯೂರೇಷನ್ ನಿಮ್ಗೆ ಇದರ ಮೇಲೆ ಹಿಡಿತ ಸಿಕ್ಕಿದ್ರೆ ಆಮೇಲೆ ಪ್ರಾಣಾಯಾಮ ಸುಲಭ, ಇದ್ರ ಮೇಲೆ ಹಿಡಿತ ಸಿಗೋದು ಕಷ್ಟ.
8 11.
8 11, very good. Full ನಾನು ಕೌಂಟ್ ಮಾಡಿದಷ್ಟು. ವೆರಿ ಗುಡ್, ಫುಲ್ ಕೌಂಟ್ ಅಷ್ಟು. ಹೀಗೆ ನಮ್ಮ ಸಿದ್ಧಿ ಅಂತ ಹೇಗಾಗೋದು ಅಂತಂದ್ರೆ, ನಾನು ಎಷ್ಟು ತಾಸು ಕೂತ್ಕೋತೀನಿ, ಎಷ್ಟು ಸತಿ ಉಸಿರು ತಗೊಂಡು ಹೊರಗೆ ಬಿಟ್ಟೆ ಅನ್ನೋದ್ರಲ್ಲ ನನ್ನ ಸಿದ್ಧಿ ಇರೋದು. ನನ್ನ ಈ ಹಿಡಿದಿಟ್ಟುಕೊಳ್ಳುವ ಮತ್ತು ಹೊರ ಹಾಕುವ ಸಾಮರ್ಥ್ಯವನ್ನ ಎಷ್ಟು ಹೆಚ್ಚಿಸಿಕೊಳ್ತಾ ಹೋದೆ ಅಂತ, ಅದರ ಮೇಲೆ ನಮ್ಮ ಸಿದ್ಧಿ ಇರುವಂಥದ್ದು. ಆಸನ ಸಿದ್ಧಿನೂ ಅಷ್ಟೇ. ಆಸನ ಅಂದ್ರೆ ಏನೇನ್ ತಲೆ ಕೆಳಗಾಗಿ ನಾನು ನಿಂತೆ ಅನ್ನೋದ್ರ ಮೇಲೆ ಸಿದ್ಧಿ ಅಲ್ಲ. ಈಗ ಮಾಡುವ ಒಂದು ಆಸನ, ಉದಾಹರಣೆಗೆ ಈಗ ಸಿದ್ಧಾಸನ ನೀವು ಕೂತಿದ್ದೀರಾ ಅಂದ್ರೆ ಎಷ್ಟು ಸಮಯ ಇದನ್ನ ಅಲಗಾಡ್ಸದೆ, ಕಾಲ್ ಹಂಗೆ ಹಿಂಗೆ ಅದು ಆಟ ಆಡದೆ ಎಷ್ಟು ಸಮಯ ಇದ್ರಲ್ಲಿ ಕುತ್ಕೊಳಕ್ಕಾಗತ್ತಲ್ಲ, ಅದು ಸಿದ್ಧಿ. ನೀವು ಯಾವ್ದಾದ್ರು ಒಂದ್ ಆಸನ ಮಾಡಿ, ಆದ್ರೆ ಆ ಆಸನದಲ್ಲಿ ತುಂಬಾ ಸಮಯ ಮೇಂಟೈನ್ ಮಾಡಕ್ಕೆ, ಹೋಲ್ಡ್ ಮಾಡೋದು, ಆ ಆಸನದಲ್ಲಿ ಆರಾಮಾಗಿ ಕೂತಿರ್ಬೇಕು, ಬ್ರೀದ್ ಇನ್ ಬ್ರೀದ್ ಔಟ್ ಆಗ್ತಾ ಇರ್ಬೇಕು, ಕಾನ್ಶಿಯಸ್ ಬ್ರೀದಿಂಗ್ ಮಾಡ್ತಾ ಎಷ್ಟು ಸಮಯ ಅದನ್ನ ಇಟ್ಕೊಳಕ್ಕಾಗತ್ತೆ ಅದು ಸಿದ್ಧಿ. ಪ್ರಾಣಾಯಾಮದಲ್ಲೂ ಅಷ್ಟೇ, ಮೊದಲು ಉಸಿರನ್ನ ಗಮನಿಸ್ಬೇಕು. ಉಸಿರನ್ನ ಗಮನಿಸೋದನ್ನ ಕಲ್ತು ಇನ್ಹೇಲ್ ಎಕ್ಸೇಲ್ನ ವೇಗವನ್ನ ನೋಡ್ಕೊಂಡು ಆಮೇಲೆ ಮಧ್ಯೆ ಕುಂಭಕ ಹೋಲ್ಡ್ ಮಾಡೋದು. ಕುಂಭಕ, ಇದೊಂದು ಕುಂಭಕ, ಈ ಒಳಗಡೆ ನಾವು ಹಿಡಿದಿಡುವಂಥದ್ದು.
ಇದರದ್ದು ನಂತರ ಬರತ್ತೆ ಬಹಿರ್ಕುಂಭಕ. ಈಗ ನೀವೆಲ್ಲ ಮಾಡಿದ್ದು ಅಂತರ್ಕುಂಭಕ, ಒಳಗಡೆ ಉಸಿರನ್ನ ಹಿಡಿದಿಟ್ಟಿದ್ದ. ಬಹಿರ್ಕುಂಭಕ ಅಂತಂದ್ರೆ ಉಸಿರನ್ನ ಹೊರ ಹಾಕಿದ ನಂತರ ಹೊರಗಡೆ ಉಸಿರನ್ನ ಹಿಡ್ದಿಡೋದು. ಹೊರಗಡೆನೂ ಒಂದು ದೊಡ್ಡ ಕುಂಭ ಇದೆ ಅಲ್ವಾ ಇಲ್ಲಿ, ಯಾವುದು? ಈ ಪ್ರಕೃತಿ ಅನ್ನುವಂಥ ಕುಂಭ. ಸೊ ಇಲ್ಲಿಂದ ಉಸಿರನ್ನು ಹೊರ ಹಾಕಿ ಈ ಕುಂಭದಲ್ಲೂ ಉಸಿರನ್ನ ಹಿಡಿದಿಡೋದನ್ನ ಬಹಿರ್ಕುಂಭಕ ಅಂತ ಹೇಳ್ತಾರೆ. ಅಲ್ಲೇನ್ ಮಾಡೋದು? ಅಲ್ಲೂ ಇದನ್ನೇ ಮುಂದುವರ್ಸೋದು. 4 ಕೌಂಟ್ ಉಸಿರನ್ನು ಒಳ ತಗೊಂಡ್ರೆ ಎಷ್ಟು ಆಗತ್ತೋ ನಿಮ್ಗೆ ಅಷ್ಟು ಕೌಂಟ್ ಉಸಿರನ್ನ ಹಿಡಿದಿಟ್ಕೊಂಡ್ರೆ, ನಂತರ ಹೊರ ಹಾಕುವಾಗ ಎಷ್ಟು ಆಗತ್ತೆ ಅಷ್ಟು ಉಸಿರನ್ನ ಹೊರ ಹಾಕಿ ನಂತರದಲ್ಲಿ ಮತ್ತೆ ಉಸಿರನ್ನ ಹಿಡಿದಿಡೋದು. 1 ಕೌಂಟ್, 2 ಕೌಂಟ್, 3 ಕೌಂಟ್, 4 ಕೌಂಟ್, ನಿಮಗೆ ಎಷ್ಟು ಸಮಯ ಆಗತ್ತೋ ಅಷ್ಟು ಸಮಯ ನಮ್ಮ ಉಸಿರಿನ ಹೊರಗೆ ಉಸಿರನ್ನ ಹಿಡಿದಿಡೋದು.
ಅಂದ್ರೆ ಒಳಗಡೆ ಉಸಿರಿರಲ್ಲ.
ಒಳಗೇನು ಇರಲ್ಲ. ಒಳಗಡೆ ಅದು ನೋಡಿ ಎಷ್ಟು ಲೆಂಗ್ದಿ ಇರತ್ತೆ ಅದಂದ್ರೆ, ಈ 4 ಕೌಂಟೆ ನಾನು ತಗೊಂಡಿರೋ ಉಸಿರು, ಆಮೇಲೆ ಉಸಿರು ಹಿಡ್ದಿಟ್ಟೆ, ಆಮೇಲೆ ನಿಧಾನಕ್ಕೆ ಖಾಲಿ ಮಾಡಿದ್ದೀನಿ. ಈಗ ಎಷ್ಟೊತ್ತಿಗೆ ಮತ್ತೆ ತಗೊಳ್ಳಿ ಅಂತ ಅನಿಸ್ತಿರತ್ತೆ. ಆದ್ರೆ ಆ ಸಮಯದಲ್ಲಿ ತಗೊಳ್ಳೋ ಬದ್ಲಿ ನೀವೇನ್ ಮಾಡ್ತಿದ್ದೀರಾ? ಉಸಿರನ್ನ ಹಿಡ್ದಿಡ್ತಿದ್ದೀರಾ. ಉಸಿರು ಪೂರ್ತಿ ಹೊರಗಡೆ ಇದೆ, ಹೊರಗಡೆಯ ಕುಂಭದಲ್ಲಿ ಅದನ್ನ ಶೇಖರಣೆ ಮಾಡಿ ಒಬ್ಸರ್ವ್ ಮಾಡ್ತಿರ್ತೀರಾ. ಅದು ಬಹಿರ್ಕುಂಭಕ. ನಿಮ್ಮ ಹತ್ರ ಎಷ್ಟಾಗತ್ತೆ ಅಷ್ಟು, ಒಂದ್ ಕೌಂಟ್ ಆದ್ರೆ ಒಂದೇ ಕೌಂಟ್, ಒಂದ್ ಕೌಂಟ್ ಅದನ್ನ ಒಬ್ಸರ್ವ್ ಮಾಡಿ ಆಮೇಲೆ ನಿಧಾನಕ್ಕೆ ಉಸಿರನ್ನ ಒಳಗ್ ತಗೊಳ್ಳಿ. 2 ಕೌಂಟ್ ಆದ್ರೆ 2 ಮಾಡಿ, 3, 4, 5, 6, ನಿಮ್ಮ ಹತ್ರ ಎಷ್ಟಾಗತ್ತೆ ಆಯಾ ಸಾಮರ್ಥ್ಯಕ್ಕನುಗುಣವಾಗಿ ಬಹಿರ್ಕುಂಭಕ. ಇಲ್ಲಿಗೆ ಪೂರಕ, ಅಂತರ್ಕುಂಭಕ, ರೇಚಕ, ಬಹಿರ್ಕುಂಭಕ ಒಂದು ಚಕ್ರ ಕಂಪ್ಲೀಟ್ ಆಗತ್ತೆ. ಹೀಗೆ ನಾವು ಮೊದಲು ಉಸಿರನ್ನ ಕಲ್ತ್ಕೊಳ್ಬೇಕು. ಈ ಉಸಿರಾಟದ ನಿಯಮದ ಜೊತೆ ಹೊಟ್ಟೆ ಮೂಮೆಂಟ್ ಮರೆಯೋ ಹಂಗಿಲ್ಲ. ಪ್ರತಿ ಸತಿ ಉಸಿರನ್ನು ತಗೊಂಡಾಗ ಹೊಟ್ಟೆ ಉಬ್ಬಿ ಮುಂದಕ್ಕೆ ಬರ್ಬೇಕು, ಪ್ರತಿ ಸತಿ ಉಸಿರನ್ನು ಹೊರ ಹಾಕುವಾಗ ಹೊಟ್ಟೆ ಪೂರ್ತಿ ಒಳಗೆ ಹೋಗ್ಬೇಕು. ಈ ನಿಯಮವನ್ನು ಪಾಲನೆ ಮಾಡ್ತಾ ಈ ಡ್ಯೂರೇಷನ್ ಅನ್ನು ಗಮನದಲ್ಲಿಟ್ಕೊಂಡು ಮೊದಲು ಉಸಿರಿನ ಕಲಿಕೆ ಆದ್ರೆ ಅದರ ನಂತರದಲ್ಲಿ ಪ್ರಾಣಾಯಾಮ ಸುಲಭ. ಪ್ರಾಣಾಯಾಮನೂ ಅಷ್ಟೇ, ನೀವು ಮೊದಲು ಮೊದಲು ಮಾಡುವಾಗ ಒಂದು 24 ನಿಮಿಷಕ್ಕೆ ಅಲಾರಾಮ್ ಇಟ್ಕೊಂಡು ನೀವು ಸಂಪೂರ್ಣವಾಗಿ ಉಸಿರನ್ನ ಗಮನಿಸ್ತಾ ಮಾಡ್ತಾ ಬನ್ನಿ. ಆ 24 ನಿಮಿಷಕ್ಕೆ ಅಲಾರಾಮ್ ಆದ್ಮೇಲೆ ಪ್ರಕ್ರಿಯೆ ಏನಂದ್ರೆ ಎಲ್ಲಿ ಏನ್ ಮಾಡ್ತಾ ಇದ್ರೋ ಆ ಸೈಕಲ್ ಪೂರ್ತಿ ಮಾಡಿ ನಿಲ್ಲಿಸ್ಬೇಕು. ಟೈಮ್ ಆಯ್ತಂತ ಎಲ್ಲಿದ್ರೆ ಅಲ್ಲಿ ನಿಲ್ಸೋದಲ್ಲ. ಈ ನೀವು ಉದಾಹರಣೆಗೆ ಆ ಅಲಾರಾಮ್ ಆಗೋ ಹೊತ್ತಿಗೆ ಬಲಗಡೆಯಿಂದ ಉಸಿರನ್ ಬಿಡ್ತಾ ಇದ್ರಿ ಅಂತಂದ್ರೆ ಮತ್ತೆ ಬಲಗಡೆಯಿಂದನೇ ಉಸಿರನ್ನು ತಗೊಂಡು ಎಡಭಾಗದಿಂದ ಉಸಿರನ್ನ ಹೊರ ಹಾಕಿ ಪ್ರಕ್ರಿಯೆಯನ್ನ ಪೂರ್ಣಗೊಳಿಸ್ಬೇಕು. ಹಾಗೆ ಗೊತ್ತಾಯ್ತಾ? ಸೊ ಈ ರೀತಿಯಾಗಿ ಮಾಡ್ತಾ ಬನ್ನಿ. ಇನಿಷಿಯಲಿ ಟೈಮ್ ಬಗ್ಗೆ ಎಲ್ಲರಿಗೂ ಕನ್ಫ್ಯೂಷನ್ ಇರುತ್ತೆ, ಬಟ್ ಇಲ್ಲಿ ಟೈಮ್ ಅಂತ ಇಷ್ಟು ಹೇಳೋದು ಯಾಕೆ ಅಂತಂದ್ರೆ ನಿಮಗೊಂದು ಎಷ್ಟೊತ್ತು ಕೂತು ಮಾಡ್ಬೇಕು ಅನ್ನೋ ಅಂದಾಜು ಬರ್ಲಿ ಅಂತ. ಬಟ್ ಇಲ್ಲಿ ಮುಖ್ಯವಾದ ಉದ್ದೇಶ ಏನು, ನೀವು ನಿಮ್ಮ ಉಸಿರಿನ ಜೊತೆ ಎಷ್ಟು ಒಂದಾಗ್ತೀರಾ, ಆ ಉಸಿರಿನ ಜೊತೆ ಉಸಿರಿನ ಒಡನಾಟ ನಿಮ್ಮೊಟ್ಟಿಗೆ ಎಷ್ಟು ಆಳವಾಗಿ ಆಗತ್ತೆ ಅದು ಮುಖ್ಯ. ಗಂಟೆಗಳಲ್ಲ, ನಿಮಿಷಗಳಲ್ಲ.
ಇದ್ದಷ್ಟು ಹೊತ್ತು ಸಂಪೂರ್ಣವಾಗಿ ಉಸಿರಿನ ಲಯ, ತಾಳ, ನಡೆಯೊಂದಿಗೆ ನಮ್ಮನ್ನ ನಾವು ಸೇರಿಸಿಕೊಳ್ಳೋದು, ಅದೇ ಯೋಗ. ಯೋಗ ಅಂದ್ರೆ ಸಂಯೋಗ ಅಂತ ಹೇಳ್ತೀವಿ ಅಲ್ವಾ? ಸೊ ಸಂಯೋಗ ಅಂದ್ರೆ ಏನು? ಯೂನಿಯನ್ ಏನು? ನಮ್ಮ ಉಸಿರಿನ ಜೊತೆ ನಮ್ಮ ಸಂಯೋಗ. ಯಾವ ರೀತಿ ಉಸಿರು ಹೋಗ್ತಾ ಇದೆ, ಯಾವ ರೀತಿ ಇದು ಬರ್ತಾ ಇದೆ, ಏನಾಗ್ತಾ ಇದೆ ಅನ್ನೋ ಚಲನೆಯ ಜೊತೆಯಲ್ಲಿ ನಮ್ಮ ಮನಸ್ಸಿನ ಚಲನೆಯನ್ನ ಸೇರಿಸ್ಕೊಳ್ಳೋದು ಯೋಗ. ಸರಿನಾ? ಬಹಿರ್ಕುಂಭಕ ಮಾಡೋಣ ಇವಾಗ. ಬನ್ನಿ ಬನ್ನಿ, ಕೂತ್ಕೊಳ್ಳಿ. ಇಲ್ಲೂ ಕೂತ್ಕೋಬಹುದು, ಚೇರ್ ತಗೋಬಹುದು. ಹಾ, ಹಾಗೋಗಿ ಆ ಕಡೆ ಅಲ್ಲಿ ಕೂತ್ಕೋಬಹುದು. ಓಕೆ, ಸರಿನಾ? ಈಗ ಮಾಡೋಣ, ಬಹಿರ್ಕುಂಭಕವನ್ನ ಮಾಡೋಣ. ಓಕೆ, ನೇರವಾಗಿ ಕೂತ್ಕೊಳ್ಳಿ. ಒಂದೆರಡು normal breathe in breathe out ಮಾಡ್ಕೊಳ್ಳಿ. ಕೂತ್ಕೊಳ್ಳಿ. ಇಲ್ಲಿ ಬನ್ನಿ. ನಿಧಾನಕ್ಕೆ ಉಸಿರನ್ನ ಒಳ ತೆಗೆದುಕೊಳ್ಳಿ. 1 2 3 4. ಉಸಿರನ್ನ ಹಿಡಿದಿಟ್ಟುಕೊಳ್ಳಿ. ಅಂತರ್ಕುಂಭಕ. 1 2 3 4. ನಿಧಾನಕ್ಕೆ ಉಸಿರನ್ನ ಹೊರಹಾಕಿ. 1 2 3 4 5 6. ಹೊರಗಡೆಗೆ ಉಸಿರನ್ನ ಹಿಡಿದಿಡುವಂಥದ್ದು ಬಹಿರ್ಕುಂಭಕ. 1 2 3 4 5 6. ವಿಶ್ರಾಂತಿ. ಯಾರ್ಯಾರಿಗೆ ಎಷ್ಟೆಷ್ಟು ಸಮಯ ಮಾಡ್ಲಿಕ್ಕಾಯ್ತು? ಫುಲ್ ಮಾಡಿದ್ರಿ, ಬಹಿರ್ಕುಂಭಕನೂ ಮಾಡಿದ್ರಿ, ವೆರಿ ಗುಡ್. 5 ಸಲ ಮಾಡಿದ್ರಿ. ಆಮೇಲೆ ಆಮೇಲೆ ಮಾಡ್ಲಿಕ್ಕಾಯ್ತು. ನಿಮ್ಗೆ ಬಹಿರ್ಕುಂಭಕ ಕಷ್ಟ ಆಯ್ತಾ? ಉಸಿರನ್ನ ಹೊರಗೆ ಹಿಡಿದಿಡೋದು ಇಲ್ಲ. ನಿಮಗೆ ಮಾಡಿದ್ರಿ, 4 ಸತಿ ಆಯ್ತು. Very good, very good. ನೋಡಿ, ಸ್ವಲ್ಪ ಕಾನ್ಶಿಯಸ್ಲಿ ಪ್ರಯತ್ನ ಮಾಡಿದ್ರೆ ಎಲ್ಲರಿಗೂ ಆಗತ್ತೆ ಇದು. ನಾವ್ ಯಾವತ್ತು ನೋಡಿ, ಯಾವತ್ತಾದ್ರೂ ಒಂದು ನಾರ್ಮಲ್ ಡೇ ರೂಟೀನಲ್ಲಿ ನೀವು ಹೀಗೆ ಇಷ್ಟು ಆಳವಾಗಿ ಉಸಿರಾಡ್ತೀರಾ? ಒಂದ್ ಉಸಿರನ್ನ ನಾವ್ ಎಷ್ಟೊತ್ತು ತಗೊಂಡ್ವಿ ಹೇಳಿ ಈಗ? 4 ಕೌಂಟ್ ಉಸಿರು ಒಳಗೆ, 6 ಕೌಂಟು ಉಸಿರು ಒಳಗೆ ಹಿಡಿದಿಟ್ಟಿದ್ದು, ಮತ್ತೆ 8 ಕೌಂಟ್ ಉಸಿರನ್ನು ಹೊರಗೆ ಬಿಟ್ಟಿದ್ದು, ಮತ್ತೆ ಉಸಿರು ಹಿಡಿದಿಟ್ಟಿದ್ದು. ಎಷ್ಟು ಸುದೀರ್ಘವಾಗಿ ಉಸಿರಾಡುವ ಸಾಮರ್ಥ್ಯ ನಮ್ ದೇಹಕ್ಕಿದೆ. ನಾವೇನ್ ಮಾಡ್ತೀವಿ? ಶಾಲೋ ಬ್ರೀದಿಂಗ್ ಮಾಡ್ತಿರ್ತೀವಿ. ಅದಕ್ಕಾಗಿ ನಮ್ಮಲ್ಲಿ ಸ್ಟ್ರೆಸ್ಸು, ಆಂಗ್ಸೈಟಿ, ಆತಂಕ, ಭಯ, ಗೊಂದಲ ಜಾಸ್ತಿ.